రచనే వై కుంజ గణపతి భట్ మా బారు గాయనా మాలిఎస్ భట్ పాజీ మోహనద రా సుమధురద గోహన ద రాగా సుమధుర దానా నంబికారాధనే ശിവ ഭക്തയല്ല മൈമനവും മരത്തൂ ധ്യാന സച്ചിതന ധ്യാന സച്ചിന് മോഹനദ സുമധുര ഗാന മനദാള ಮನೆ ಮಾಡಿಕೊಂಡ ಚಿಂತೆಗಳ ಕಹಿ ಸಿಂಚನಾ ಬೋರ್ಗೆರೆವ ಕಡಲ ತೆರೆ ತಡೆಯಬಹುದೇ ಯಾತ್ರೆಯಲ್ಲಿ ಬಿಗಿ ಬಂಧನ ಬಿಗಿ ಬಂಧನಾ ಮೋಹನದರಗ ಸುಮಧುರದ ಗನ ನಂಬಿಕೆಯ ಆರಾಧನೇ ಗಗನದಲ್ಲಿ ಮಿಂಚು ಮೂಡಿ ಮಳೆ ಬೀಳೂ ಕೈ ಚಾಚಿ ಫಲವೇನಿದೆ ಪುಚ್ಚೆ ಕುದುರೆಗಳ ಓಟಕ್ಕಿಂದು ಕಡಿವಾಣ ಬೇಕಾಗಿದೆ മോഹനദഗ സുമധുര ഗമ്പ ആധന മനളി വലൂ സൊഗസദൂ സംഭ്രമ ഈ ജീവന ബീരുമയു സുരതോ ಈಳೆಯು ತಣಿದು ಹಸಿರಿಂದ ಆಲಿಂಗನ ಹಸಿರಿಂದ ಆಲಿಂಗನ ಸುಮುದರದ ಗಾನ ನಂಬಿಕೆಯ ಯಾರಾದನೆ. ಶುಭ ಕರ್ಮದಿಂದ ി ലഭിസി തണിദി വഹ സോദകല തൂപരിത കംപന ദ മാ കംപനധരോ മച്ച മോഹനദരാ സര ഗാന നമ്പിക്കൂദേവി മടിലൂ വായുവനോടലൂ ജലദിന്ദ പ്രണവ സാങ്ക ദോഹനു കളിയതോ ಶೂನ್ಯತೆಯ ಸಮ್ಮಿಲನವೂ ಶೂನ್ಯತೆಯ ಸಮ್ಮಿಲನವೂ ಮೋಹನದ ರಾಗ ಸುಮಧರದ ಗಾಗನ ನಂಬಿಕೆಯ ಆರಾಧನೆಯ ನಂಬಿಕೆಯ ಆರಾಧನೆ